ಫಸ್ಟು ಪ್ರಾಣಿಗಳಿಗೆಲ್ಲ ಪಕ್ಷಿಗಳಿಗೆಲ್ಲ ಹೆಲ್ಪ್ ಆಗ್ತಾ ಇತ್ತು. ಅದಾದ್ಮೇಲೆ ನೋಡಕ್ಕೂ ಚಂದ, ಒಂಥರ ಅಂದವಾಗಿರತ್ತೆ. ರಂಗೋಲಿ ಇದು ಕೇವಲ ಆರ್ಟ್ ಅಲ್ಲ, ಇದಕ್ಕೆ 2000 ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ ಇಲ್ವಾ? ಹಾಗಿದ್ರೆ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಪ್ರತಿಯೊಬ್ರು ಹೆಣ್ಮಕ್ಳು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡೋ ಕೆಲಸ ಕಸ ಬಳ್ದು ನೀರ್ ಹಾಕಿ ರಂಗೋಲಿನ ಹಾಕ್ತಾರೆ. ಯಾಕೆ ಹಾಕ್ತಾರೆ? ಬೆಳಿಗ್ಗೆ ಎದ್ದ ತಕ್ಷಣ ಯಾಕೆ ಹಾಕ್ಬೇಕು? ರಂಗೋಲಿ ಅನ್ನೋದು ಯಾಕೆ ಬಂತು, ಎಲ್ಲಿಂದ ಬಂತು ಅಂತ ಯೋಚನೆ ಮಾಡಿದ್ರೆ, ಯಾವಾಗ ಬಂತು ಅಂತಂದ್ರೆ 2000 ವರ್ಷಗಳ ಹಿಂದೆ ಯಾವಾಗ ಸಂಗಮ ಯುಗದ ಜನರು, ರಾಜರು ಶುರು ಮಾಡ್ಕೊಂಡು ಬಂದಿದ್ದು. ಅಂದ್ರೆ ರಂಗೋಲಿಯನ್ನ ಹಾಕಿದ್ರೆ ಒಂಥರ ಆತಿಥ್ಯವನ್ನ ಸ್ವೀಕಾರ ಮಾಡೋದಕ್ಕೆ, ಶುಭ ಆಗ್ಲಿ ಅಂತ ಕೇಳ್ಕೊಳ್ಳೋದಕ್ಕೆ. ಸೊ ಅದ್ರ ಪ್ರಕಾರ ನೋಡೋದಾದ್ರೆ ಅದ್ರದ್ದು ರಂಗೋಲಿದ್ದು ಸೈಂಟಿಫಿಕ್ ರೀಸನ್ಸ್ ಇದೆ, ಸೈಕಾಲಜಿಕಲ್ ರೀಸನ್ಸ್ ಇದೆ, ಯಾಕೆ ಹಾಕ್ತೀವಿ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಳೆಯ ಕಾಲದಲ್ಲಿ ರಂಗೋಲಿನ ಈ ತರ ಇವಾಗ ಸಿಗತ್ತಲ್ಲ ಆ ತರ ಸಿಗ್ತಿದ್ದಿಲ್ಲ. ಅವರು ಅಕ್ಕಿ ಹಿಟ್ಟಿಂದ ರಂಗೋಲಿಯನ್ನ ಹಾಕ್ತಾ ಇದ್ರು, ಅಂಗಳದಲ್ಲಿ ಅಕ್ಕಿ ಹಿಟ್ಟಿಂದ ಹಾಕ್ತಾ ಇದ್ರು. ಸೊ ಅಕ್ಕಿನ ಪಕ್ಷಿ ಎಲ್ಲ ತಿಂತವೆ, ಅದು ನಿಮಗೆ ಗೊತ್ತೇ ಇರತ್ತೆ. ಸೊ ಅಕ್ಕಿ ಹಿಟ್ಟಿಂದ ಹಾಕಿದಾಗ, ಮನೆ ಮುಂದೆ ಅಕ್ಕಿ ಹಿಟ್ಟಿಂದ ಹಾಕಿದಾಗ ಪಕ್ಷಿಗಳು, ಕೀಟಗಳು, ಚಿಟ್ಟೆಗಳು ಬಂದು ಅಕ್ಕಿ ಹಿಟ್ಟನ್ನ ತಿಂತಾ ಇದ್ವು. ಸೊ ಅವುಗಳಿಗೂ ಒಂಥರ ಆಹಾರ ನಮ್ಮಿಂದ ಏನೋ ಅದು ಬಯೋಡೆಗ್ರೇಡಬಲು, ಅದರಿಂದ ಏನಾದ್ರು ತೊಂದರೆ ಆಗತ್ತೆ ಅನ್ನೋದಿಲ್ಲ, ಪಕ್ಷಿಗಳಿಗೆ ಆಹಾರ ಆಗ್ತಿತ್ತು ಮುಂಚೆ. ಬಟ್ ಇವಾಗ ಯಾರು ಅಕ್ಕಿ ಹಿಟ್ಟಿಂದ ಹಾಕ್ತಿಲ್ಲ, ಕೆಲವೊಬ್ರು ಹಾಕ್ತಿರ್ಬೋದು. ಎಲ್ಲರೂ ಸಿಗುವಂಥ ರಂಗೋಲಿ ಅಂಗಡಿಯಲ್ಲಿ ಯಾವ ಥರ ಸಿಗುತ್ತೆ ಅದರಿಂದನೇ ಹಾಕ್ತಾರೆ, ಅದು ಬೇರೆ ವಿಷಯ. ಬಟ್ ಹಳೆ ಕಾಲದಲ್ಲಿ ಯಾಕೆ ಶುರು ಮಾಡಿದ್ರು ಅಂದ್ರೆ ಅಕ್ಕಿ ಹಿಟ್ಟಿಂದ ಹಾಕ್ತಾ ಇದ್ರು, ಅದನ್ನು ಬೇರೆಯವರಿಗೆ ಆಹಾರ ಆಗ್ಲಿ ಅಂತ. ಯಾವ ಥರ ಥಿಂಕಿಂಗು ಅವಾಗಿನ ಕಾಲದಲ್ಲೇ. ನೆಕ್ಸ್ಟ್ ನೋಡೋದಾದ್ರೆ ಇದು scientific reasons. Next psychological reasons ಹೇಳ್ತೀನಿ. ರಂಗೋಲಿನ ಅಷ್ಟು ಈಸಿಯಾಗಿ ಯಾರಿಗೂ ಹಾಕಕ್ ಬರಕ್ ಸಾಧ್ಯನೇ ಇಲ್ಲ. ನೀವು ಇವಾಗ ಒಂದು ರಂಗೋಲಿ ವಿಡಿಯೋ ನೋಡಿ, ನೆಕ್ಸ್ಟ್ ಮಿನಿಟ್ ನೀವು ಹಾಕ್ತೀರಾ ಅಂದ್ರೆ ಬರಕ್ ಚಾನ್ಸೇ ಇಲ್ಲ. ಅದಕ್ಕೆ ಪ್ರಾಕ್ಟೀಸ್ ಬೇಕು. ಯಾಕಂದ್ರೆ ಚುಕ್ಕೆ ಇಡೋದು, ದೊಡ್ಡ ದೊಡ್ಡ ರಂಗೋಲಿ ಸಿಗೆ ಇದಾಕದಂತೆ ಅಷ್ಟು ಈಸಿ ಮಾತಲ್ಲ. ಅದಕ್ಕೆ ಫುಲ್ಲು ಕಾನ್ಸಂಟ್ರೇಷನ್ ಬೇಕು. ಇನ್ನೊಂದು, ರಂಗೋಲಿ ಹಾಕೋದ್ರಿಂದ ನಿಮಗೆ ಸ್ಟ್ರೆಸ್ ಕಮ್ಮಿ ಆಗತ್ತಂದ್ರೆ ನೀವು ನಂಬ್ತೀರಾ? ಇಲ್ಲ ಅಲ್ವಾ? ಏನಪ್ಪಾ ಅಂದ್ರೆ ಫುಲ್ಲು ಚುಕ್ಕೆ ಇಟ್ಟು ಒಂಥರ ಡಿಸೈನ್ಸ್ ಮಾಡ್ತಾ ಹೋದಾಗ, ದೊಡ್ಡ ದೊಡ್ಡದು ಮಾಡ್ತಾ ಹೋದಾಗ, ಗಂಟು ರಂಗೋಲಿ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಫಸ್ಟ್ ಸಿಮಿಟ್ರಿಂದ ಹಾಕುವಾಗ ಫುಲ್ ಕಾಮಾಗಿ ಯೋಚನೆ ಮಾಡಿ ಹಾಕಬೇಕು ಅಲ್ವಾ? ಸೊ ಕಾನ್ಸಂಟ್ರೇಷನ್ ತುಂಬಾನೇ ಇಂಪ್ರೂವ್ ಆಗುತ್ತೆ ನೀವು ರಂಗೋಲಿ ಹಾಕೋದ್ರಿಂದ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋಗೋದ್ರಿಂದ. ಇದು ಸೈಕಾಲಜಿಕಲ್ ರೀಸನ್ಸ್. ಪ್ರತಿ ಒಂದು ಹಬ್ಬಕ್ಕೂ ಏನೇ ಆಗ್ಲಿ ಏನೋ ಒಂಥರ ಕಲರ್ ರಂಗೋಲಿ ಹಾಕೋದಂದ್ರೆ ಏನೋ ಒಂಥರ ಸಂತೋಷ. ಹಬ್ಬ ಅಂದ್ರೇನೆ ಕಲರ್ ರಂಗೋಲಿ, ದೊಡ್ಡ ದೊಡ್ಡ ರಂಗೋಲಿ ಅಂಗಳದ ಮುಂದೆ. ನಂದು ಕ್ವಶನ್ ಏನಿತ್ತು ಅಂತಂದ್ರೆ, ನಾವ್ ಯಾಕೆ ಅಂಗಳದ ಮುಂದೆನೆ ಹಾಕ್ಬೇಕಿತ್ತು? ಎಲ್ಲೋ ಮೆಟ್ಲ ಮೇಲೆನೋ ಎಲ್ಲೋ ಅಲ್ಲಿ ಇಲ್ಲಿ ಏನಾದ್ರು ಹಾಕಿದ್ರೆ ಮುಗ್ದೋಗಿತ್ತಲ್ಲ ಅಂತ ಅನ್ಕೊಂಡ್ರೆ, ಇಲ್ಲಿ ನೋಡಿದ್ರೆ ಇಷ್ಟೊಂದು ಆನ್ಸರ್ಸ್ ಇದೆ. ಫಸ್ಟು ಪ್ರಾಣಿಗಳಿಗೆಲ್ಲ ಪಕ್ಷಿಗಳಿಗೆಲ್ಲ ಹೆಲ್ಪ್ ಆಗ್ತಾ ಇತ್ತು. ಅದಾದ್ಮೇಲೆ ನೋಡಕ್ಕೂ ಚಂದ, ಒಂಥರ ಅಂದವಾಗಿರತ್ತೆ. ನೀವು ಬೆಳಿಗ್ಗೆ ಬೆಳಿಗ್ಗೆ ಹೋಗ್ಬಿಡಿ ಒಂದು 6-7 ಗಂಟೆಗೆ ಎಲ್ಲರ ಮನೆ ಮುಂದೆ ಎಲ್ಲರೂ ಸಖತ್ತಾಗಿ ನೀರೆಲ್ಲ ಹೊಡೆದು ರಂಗೋಲಿ ಹಾಕ್ತಾ ಇರ್ತಾರೆ. ಏನೋ ಒಂಥರ ಒಳ್ಳೆ ಖುಷಿಯಾಗಿ ದಿನನ ಸ್ಟಾರ್ಟ್ ಮಾಡೋಣ, ಎಲ್ಲ ಖುಷಿ ಖುಷಿಯಿಂದ ಆರಂಭ ಮಾಡೋಣ, ಖುಷಿಯಿಂದ ಏನಾದರೂ ಮನೆಗೆ ಬರೋದಾದ್ರೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಶುರು ಮಾಡಿದೆ ಫಸ್ಟ್ ಕೆಲಸ ಮಾಡೋದೇ ರಂಗೋಲಿನ. ಇದಕ್ಕೆ ಇಷ್ಟೊಂದು ರೀಸನ್ಸ್ ಇದೆ ಅಂತಂದ್ರೆ ಯಾರೂ ನಂಬಕ್ ಸಾಧ್ಯನೇ ಇಲ್ಲ. ಪ್ರತಿಯೊಂದು ದೀಪಾವಳಿ ಆಗಲಿ, ಏನೇ ಹಬ್ಬ ಬರಲಿ, ಕಲರ್ ರಂಗೋಲಿನ ಹಾಕ್ತಾರೆ ಎಲ್ಲ ಹುಡುಗಿರು ಸೇರ್ಬಿಟ್ಟು. ಫಸ್ಟ್ ದೊಡ್ಡ ದೊಡ್ಡದು ಕಲರ್ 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 ಒಂಥರ ಕಲರ್ಫುಲ್ ಆಗಿ ಪ್ರತಿ ಸಲ ಹೋಗಿ ನೋಡ್ತಿರ್ತೀವಿ, ನಮ್ಮ ರಂಗೋಲಿ ಹೆಂಗೆ ಕಾಣ್ತಿದೆ, ನಮ್ಮ ರಂಗೋಲಿ ನೋಡಿ ಬನ್ನಿ, ನಮ್ಮ ರಂಗೋಲಿ ನೋಡ್ರಿ ಅಂತ. ಏನೋ ಒಂಥರ ಖುಷಿ ಅಲ್ವಾ? ಇದರಿಂದ ಇಷ್ಟೊಂದು ರೀಸನ್ಸ್ ಇದೆ ಅಂತ ನಿಮಗೆ ಗೊತ್ತಿತ್ತಾ ಇಲ್ವಾ? ಹಾಗಿದ್ರೆ ನನ್ನನ್ನು ಇದೇ ಥರ ಫಾಲೋ ಮಾಡ್ತಾ ಇರಿ, ಇದೇ ಥರ ಕಂಟೆಂಟ್ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.